ಈ ಹಿಂದಿನ ವಿಡಿಯೋದಲ್ಲಿ ನಾವು ಹಣದ ಸಂಕಲನ ಮತ್ತು ವ್ಯವಕಲನವನ್ನ ಯಾವ ರೀತಿ ಮಾಡಬೇಕು ಎಂಬುದನ್ನ ನೋಡಿದ್ದೀವಿ. ಈ ವಿಡಿಯೋದಲ್ಲಿ 4ನೇ ತರಗತಿ ಗಣಿತ ಅಧ್ಯಾಯ 10 ಹಣದ ಸಂಕಲನ ಮತ್ತು ವ್ಯವಕಲನ ಅಭ್ಯಾಸ 10.3 ನೋಡೋಣ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನ ನೋಡಿ. ಚಿತ್ರದಲ್ಲಿ ಕೊಟ್ಟಿರುವ ವಸ್ತು ಹಾಗೂ ಬೆಲೆ ಗಮನಿಸು. ಸೋಪ್ ಕೊಟ್ಟರ 5 ರೂಪಾಯಿ, ಚಾಕ್ಲೇಟ್ 2 ರೂಪಾಯಿ, ಪೆನ್ಸಿಲ್ 3 ರೂಪಾಯಿ 50 ಪೈಸೆ. ಶನಂತನು 3 ಚಾಕ್ಲೇಟ್ ಕೊಂಡರೆ ಅವನು ಕೊಡಬೇಕಾದ ಹಣವೆಷ್ಟು? 2 3 6, 6 ರೂಪಾಯಿ. 6 6, ಈಗ ರೂಪಾಯಿ ಸಿಂಬಲ್ ಇದನ್ ಮಾಡ್ಯಾರ, 6 ರೂಪಾಯಿ 6. 3 ಚಾಕ್ಲೇಟ್ ಬೆಲೆ ಎಷ್ಟಾಗುತ್ತದೆ ಯೋಚಿಸು. 6 ರೂಪಾಯಿ ಆಗುತ್ತ. 2 ರೂಪಾಯಿ ಒಂದು ಚಾಕ್ಲೇಟ್ ಅಂದ್ರೆ 3 6 ರೂಪಾಯಿ. ನೋಡ್ರಿ, 2 + 2 + 2. ನಾವು ನಮಗ್ ಗೊತ್ತು ಏನಂದ್ರ ಗುಣಾಕಾರ ಎಂಬುದು ಸಂಕಲನದ ಪುನರಾವರ್ತಿತ ರೂಪ ಅಂತ ಹೇಳ್ತೀವಿ. ಅದಕ್ಕೆ 2 + 2 + 2 + 2 = 6 ಅಂತ. ಈ ಕಾಂಪಿಟೇಟಿವ್ ಎಕ್ಸಾಮ್ನೊಳಗ, ಕಾಂಪಿಟೇಟಿವ್ ಎಕ್ಸಾಮ್ ಅನ್ನೋದಕ್ಕಿಂತ ನಿಮಗ ನಿಮ್ಮ ಕ್ಲಾಸಿಗೆ ಸಂಬಂಧಪಟ್ಟಂಗೆ ಮಾತಾಡೋದಾದ್ರ, ನೀವು 5ನೇ ತರಗತಿ ಮುಗಿಸಿ 6ನೇ ತರಗತಿಗೆ ಹೋಗ್ಬೇಕಂದ್ರ ಪ್ರವೇಶ ಪರೀಕ್ಷೆ ಬರೀತೀರಿ. ಮೊರಾರ್ಜಿ ಪ್ರವೇಶ ಪರೀಕ್ಷೆ, ನೆಕ್ಸ್ಟ್ ನವೋದಯ ಪ್ರವೇಶ ಪರೀಕ್ಷೆ, ಇನ್ನು ಬೇರೆ ಬೇರೆ ಸೈನಿಕ್ ಸ್ಕೂಲ್ದು, ಮತ್ತ ಕಿತ್ತೂರಾಣಿ ಚೆನ್ನಮ್ಮ ಅವನ್ನೆಲ್ಲ ಬರೀತಿರಲ್ಲ, ಅಲ್ಲಿ ಈ ತರದ ಪ್ರಶ್ನೆಗಳನ್ನ ಕೇಳ್ತಾರ. ಗಮನಿಸು, ಒಂದು ವಸ್ತುವಿನ ಬೆಲೆ ಗೊತ್ತಿದ್ದು ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯ ಅದೇ ವಸ್ತುವಿನ ಬೆಲೆ ಕಂಡುಹಿಡಿಯುವಾಗ ಗುಣಾಕಾರ ಕ್ರಿಯೆ ಬಳಸುತ್ತೇವೆ. ನೋಡಿ, ರವಿಯು 4 ಪೆನ್ಸಿಲ್ಗಳನ್ನ ಕೊಂಡರೆ ಅವನು ಕೊಡಬೇಕಾದ ಒಟ್ಟು ಹಣವೆಷ್ಟು? ಯಾವ ಗಣಿತ ಕ್ರಿಯೆಯನ್ನ ಮಾಡಬೇಕು? ಗುಣಾಕಾರ ಗಣಿತ ಕ್ರಿಯೆಯನ್ನ ಮಾಡಬೇಕು. ಒಂದು ಪೆನ್ಸಿಲ್ನ ಬೆಲೆ 3 ರೂಪಾಯಿ 50 ಪೈಸೆ, 2ಕ್ಕೆ 7 ರೂಪಾಯಿ ಆಯ್ತು, 4ಕ್ಕೆ 14 ರೂಪಾಯಿ. Simple calculation.
ಗಮನಿಸು, ಪೈಸೆ ಒಳಗೊಂಡ ಹಣವನ್ನು ಗುಣಾಕಾರ ಮಾಡುವಾಗ ಸಂಖ್ಯೆಗಳ ಗುಣಾಕಾರದಂತೆ ಮಾಡು. ಬಿಂದುವನ್ನ ಗುಣಲಬ್ಧದ ಬಲಭಾಗದಿಂದ 2 ಅಂಕಿಗಳ ನಂತರ ಇಡಬೇಕು. ಅಂದ್ರ ಗುಣಾಕಾರ ಯಾವ ಆಸ್ it is ಮಾಡ್ಬೇಕು, ಬಿಂದು ಯಾಕೆ ಎಲ್ಲಿ ಎಷ್ಟು ಸ್ಥಾನ ಬಿಟ್ಟೈತಿ ನೋಡ್ಕೊಂಡು ಬಿಂದು ಇಡ್ಬೇಕು ಅಂತ ಅದ್ರದ್ದು ಅಭ್ಯಾಸ ಮಾಡ್ಬೇಕು. ಅಭ್ಯಾಸ ಮಾಡ್ಬೇಕಾದ್ರೆ ನೋಡೋಣ ಅಂತ. ಅಭ್ಯಾಸ 10.3. ಒಂದು ಆಟಿಕೆ ಬೊಂಬೆಯ ಬೆಲೆ 45 ರೂಪಾಯಿ. ಅಂತಹ 3 ಆಟಿಕೆ ಬೊಂಬೆಗಳ ಬೆಲೆ ಎಷ್ಟು ಅಂತ ಕೇಳಾರ. ಒಂದು ಆಟಿಕೆ ಬೆಲೆ 45 ರೂಪಾಯಿ. ಇದು ಒಂದರದಾಯ್ತು. ಇಂತಹ ಮೂರರದ್ದು ಕೇಳ್ಯಾರ, ಗುಣಾಕಾರ ಮಾಡ್ಬೇಕು. ನೋಡ್ರಿ, ಮೂರ ಐದ್ಲೆ ಹದಿನೈದು, ಹದಿನೈದಕ್ಕೆ ಐದು ಕೈಲ ಒಂದು ಒಂದು, ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಒಂದು ಹದಿಮೂರು, 135 ರೂಪಾಯಿ ಆಗುತ್ತೆ. 3 ಆಟಿಕೆ ಬೊಂಬೆಗಳ ಬೆಲೆ 135 ರೂಪಾಯಿ. ಒಂದು ಪ್ಯಾಕೆಟ್ ಅಡುಗೆ ಎಣ್ಣೆಯ ಬೆಲೆ 82 ರೂಪಾಯಿ 50 ಪೈಸೆ ಆದರೆ 5 ಪ್ಯಾಕೆಟ್ಗಳ ಬೆಲೆ ಎಷ್ಟು? ಇದನ್ನ ಏಕಾಂಶದೊಳಗ ಪರಿವರ್ತಿಸುವುದು ಅಂತ ಹೇಳ್ತಾರ. ಅದು ಸೇಮ್ ಇದ ತರ ನಾವು ಗುಣಾಕಾರ ಮಾಡೋದು, ಅದು ಹೈಯರ್ ಕ್ಲಾಸಿಗೆ ಬರುತ್ತೆ. ಈಗ ನಾನು 4ನೇ 5ನೇ ಕ್ಲಾಸ್, 6ನೇ ಕ್ಲಾಸ್, 7ನೇ ಕ್ಲಾಸ್, 8ನೇ ಕ್ಲಾಸ್, 9ನೇ ಕ್ಲಾಸ್, 10ನೇ ಕ್ಲಾಸ್ ಎಲ್ಲವನ್ನು ಇದ್ರ ಹಾಕ್ತಾ ಇದ್ದೀನಿ ಈಗ. ಅವ ನೀವು ಹೈಯರ್ ಕ್ಲಾಸಿಗೆ ಬಂದಂಗೆಲ್ಲ ನೋಡ್ರಿ, ಗೊತ್ತಾಗುತ್ತೆ ನಿಮ್ಗೆ. ಅದಕ್ಕೇನಂತಾರ, ಏಕಾಂಶ ಪದ್ಧತಿ ಅಂತಾರ. ಈಗ ನೋಡ್ರಿ, ಒಂದು ಪ್ಯಾಕೆಟ್ ಎಣ್ಣೆಯ ಬೆಲೆ 82 ರೂಪಾಯಿ 50 ಪೈಸೆ ಅಂತ ಐದರದ್ದು ಕೇಳ್ಯಾರ. 82 ರೂಪಾಯಿ 50 ಪೈಸೆ, ಇದು ಒಂದರದಾಯ್ತು. ಇಂಥವು ಐದರದ್ದು ಎಷ್ಟು ಅಂತ ಕೇಳ್ಯಾರ. ನೋಡ್ರಿ, ಪಾಯಿಂಟ್ ಹಿಡ್ದಾನ ಬಿಂದು ಹಿಡ್ದಾನ ಗುಣಾಕಾರ ಮಾಡ್ರಿ. ಐದ ಸೊನ್ನೆ ಐ ಸೊನ್ನೆ, ಐದ್ ಐದ್ಲೆ ಇಪ್ಪತ್ತೈದಕ್ಕೆ ಐದು, ಕೈಲ ಒಂದು ಎರಡು, ಐದೇಳೆ ಹತ್ತು ಎರಡು ಹನ್ನೆರಡು, ಹನ್ನೆರಡಕ್ಕೆ ಎರಡು, ಕೈಲ ಬಂತು ಒಂದು, ಐದು ಎಂಟ್ಲೆ ನಲ್ವತ್ತು, ನಲ್ವತ್ತು ಒಂದು ನಲ್ವತ್ತೊಂದು, 412 ರೂಪಾಯಿ 50 ಪೈಸೆ ಆತು. ಎಷ್ಟಕ್ಕ? 5 ಪ್ಯಾಕೆಟ್ ಎಣ್ಣೆ ಬೆಲೆ.
ಒಬ್ಬ ವ್ಯಕ್ತಿಯು ತನ್ನ ದೈನಂದಿನ ಆಹಾರಕ್ಕಾಗಿ 95 ರೂಪಾಯಿ 50 ಪೈಸೆಯನ್ನ ಖರ್ಚು ಮಾಡುತ್ತಾನೆ. ಅವನು ಒಂದು ವಾರದ ಆಹಾರಕ್ಕೆ ಖರ್ಚು ಮಾಡುವ ಹಣವೆಷ್ಟು? ನಮಗ್ ಗೊತ್ತು, ಒಂದು ವಾರ ಅಂತಂತಂದ್ರ ಒಂದು ವಾರ is equal to 7 ದಿನಗಳು. ನಾವು ಕಾಲ ಅಧ್ಯಾಯದೊಳಗ ಓದಿವಿ, ಒಂದು ತಿಂಗಳು ಅಂದ್ರೆ ಎಷ್ಟು ದಿನ, ಫೆಬ್ರವರಿ ತಿಂಗಳಲ್ಲಿ ಎಷ್ಟು ದಿನಗಳು ಬರ್ತಾವು ಅನ್ನೋದನ್ನ. ಅದು ವಿಡಿಯೋ ಐತಿ, ಕಾಲಪಾಠದೊಳಗ ಬರುತ್ತೆ. ಒಂದು ವಾರ ಅಂದ್ರೆ 7 ದಿನ. ಹಂಗಂದ್ರ ಒಂದ್ ದಿವ್ಸಕ್ಕ ಅವನು 95 ರೂಪಾಯಿ 50 ಪೈಸೆ ಖರ್ಚು ಮಾಡ್ತಾನ, ರೂಪಾಯಿ ಸಿಂಬಲ್ ಅಷ್ಟ. ಅಂತ 7 ದಿನಕ್ಕೆ ಎಷ್ಟು ಖರ್ಚು ಮಾಡ್ತಾನ ನೋಡ್ರಿ. 7 0 0, 7 ಐದ್ಲೆ 35, 35ಕ್ಕೆ 5 ಕೈಲ ಬಂತು 3, 7 ಐದ್ಲೆ 35 ಪ್ಲಸ್ 3 38, ಕೈಲ ಬಂತು 3, 7 ಒಂಬತ್ಲೆ 63, 3 66, 668 ರೂಪಾಯಿ 50 ಪೈಸೆ. ನಾಲ್ಕನೇದು, ಒಂದು ಪುಸ್ತಕದ ಬೆಲೆ 23 ರೂಪಾಯಿ 75 ಪೈಸೆ ಆದರೆ 5 ಪುಸ್ತಕಗಳ ಬೆಲೆ ಎಷ್ಟು ಅಂತ ಕೇಳಾರ. ನೋಡ್ರಿ, ಒಂದು ಪುಸ್ತಕದ ಬೆಲೆ 23 ರೂಪಾಯಿ 75 ಪೈಸೆ ಐತಿ. ಅಂತಹ ಎಷ್ಟು ಪುಸ್ತಕದ ಕೇಳ್ಯಾರ ಅವರು? 5ರದ್ದು ಕೇಳ್ಯಾರ. ಅಂತಹ 5 ಪುಸ್ತಕಗಳ ಬೆಲೆ ಕೇಳ್ಯಾರ. ಅದರಿಂದ ಏನ್ ಮಾಡ್ತೀರಿ? ಗುಣಾಕಾರ. 5 ಐದ್ಲೆ 25, 25ಕ್ಕೆ 5 ಕೈಲ ಬಂತು 2, 5 ಏಳ್ಲೆ 35, 35 2 37, 37ಕ್ಕೆ 7 ಕೈಲ ಬಂತು 3, 5 ಮೂರ್ಲೆ 15, 3 18, 18ಕ್ಕೆ 8 ಕೈಲ ಬಂತು 1, 5 ಏಳೆ 10, 1 11, 118 ರೂಪಾಯಿ 75 ಪೈಸೆ ಆಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನು ಈ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.